ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಗಿಲ್ಲಿ ನಟ ಮಾಡಿದ ತಪ್ಪೇನು ಆಯಿತಾ? ಗಿಲ್ಲಿ ನಟ ನಿಜವಾಗ್ಲೂ ತಪ್ಪು ಮಾಡಿದ್ರ? ಹೌದು, 100% ಗಿಲ್ಲಿ ನಟ ಮಾಡಿದ್ದು ತಪ್ಪು. ಯಾಕೆ ಅಂತಂದರೆ ಕಿಚ್ಚನ ಚಪ್ಪಾಳೆಗೆ ಅದರದ್ದೇ ಆದ ಒಂದು ಮರ್ಯಾದೆ ಇದೆ. ಯಾಕೆ ಅಂತಂದರೆ ಪ್ರತಿಯೊಂದು ಕಂಟೆಸ್ಟೆಂಟು ಕೂಡ ಬಿಗ್ ಬಾಸ್ ಮನೆಗೆ ಹೋದಂತಹ ಕಂಟೆಸ್ಟೆಂಟುಗಳು ಯಾವಾಗಲೂ ಒಂದು ಆಸೆ ಇಟ್ಕೊಂಡಿರ್ತಾರೆ, ಒಂದು ಸಾರಿನಾರ ಕ್ಯಾಪ್ಟನ್ ಆಗಬೇಕು, ಒಂದು ಸಾರಿ ಆದರೂ ನಮ್ಮ ಕಿಚ್ಚನ ಚಪ್ಪಾಳೆ ತಗೋಬೇಕು ಅಂತ. ಯಾಕೆಂದರೆ ಕಿಚ್ಚನ ಚಪ್ಪಾಳೆಗೆ ಅಷ್ಟು ರೆಸ್ಪೆಕ್ಟ್ ಇದೆ, ಅಷ್ಟು ಮರ್ಯಾದೆ ಇದೆ. ಬಟ್ ಒಂದು ಸರಿ ಆಯಿತಾ, ಆ ಕಿಚ್ಚನ ಚಪ್ಪಾಳೆಯ ಫ್ರೇಮು ಬಿಗ್ ಬಾಸ್ ಮನೆ ಒಳಗಡೆ ಹಾಕಿದ್ರು ಅಂದರೆ ಆ ಒಂದು ಫ್ರೇಮು ಫಿನಾಲೆ ತನಕ ಅದಲ್ಲಿರಬೇಕು. ಇದನ್ನು ಯಾರಾದರೂ 11 ಸೀಸನ್ನ ನೋಡ್ಕೊಂಡು ಬಂದಿರೋರಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಒಂದು ಸರಿ ಆ ಬಿಗ್ ಬಾಸ್ ಮನೆ ಒಳಗಡೆ ಆಯಿತಾ ಆ ಒಂದು ಕಿಚ್ಚನ ಚಪ್ಪಾಳೆಯ ಫ್ರೇಮನ್ನ ಅಲ್ಲಿಗೆ ಹಾಕಿದ್ರು ಗೋಡೆಗೆ ಅಂದರೆ ಅದು ಫಿನಾಲೆಯ ತನಕ ಆ ಒಂದು ಫ್ರೇಮು ಅಂದರೆ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿರುತ್ತೆ ಆ ಕಂಟೆಸ್ಟೆಂಟ್ನ ಫ್ರೇಮು ಅಲ್ಲಿ ಇರಲೇಬೇಕು, ಅದು ಕಡ್ಡಾಯ. ಆದರೆ ಆ ಕಿಚ್ಚನ ಚಪ್ಪಾಳೆಯ ಫ್ರೇಮನ್ನು ತೆಗೆದಿದ್ದು ತುಂಬ ತುಂಬ ಅಪರಾಧ, ತುಂಬ ತುಂಬ ತಪ್ಪು. ಈ ವಿಷಯದಲ್ಲಿ ಗಿಲ್ಲಿ ಮಾಡಿದ್ದು ತುಂಬ ತುಂಬ ದೊಡ್ಡ ತಪ್ಪು. ಓಕೆ, ಒಂದು ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದಾರಾ, ಇಲ್ಲ ಇನ್ನೇನೋ ಒಂದು ಗೇಮನ್ನು ಕೊಟ್ಟಿದ್ದಾರಾ, ಬೇರೆ ವಸ್ತುಗಳಲ್ಲಿ ನೀವು ಆಟ ಆಡಿ, ಏನು ಬೇಕಾದರೂ ಮಾಡಿ. ಬೇಕಾದ್ರೆ ಆ ಕಂಟೆಸ್ಟೆಂಟ್ರುಗಳ ವಸ್ತುಗಳನ್ನ ತಗೊಂಡೋಗಿ ಸ್ಟೋರ್ ರೂಮಲ್ಲಿ ಇಡಿ, ಮೇಕಪ್ ಕಿಟ್ ತಗೊಂಡೋಗಿ ಸ್ಟೋರ್ ರೂಮಲ್ಲಿ ಇಡಿ, ಇಲ್ಲ ಇನ್ನೇನೋ ತಗೊಂಡೋಗಿ ಬೇಕಾದ್ರೆ ಅವ್ರ ಬಟ್ಟೆ ತಗೊಂಡೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಹಾಕಿ, ಏನೇ ಮಾಡಿ, ಅದು ಯಾವುದು ಕೂಡ ಅಫೆನ್ಸ್ ಅಲ್ಲ, ಅದು ಗೇಮಿಗೋಸ್ಕರ ಮಾಡೋದು. ಬಟ್ ಕಿಚ್ಚನ ಚಪ್ಪಾಳೆಯ ಒಂದು ಫ್ರೇಮ್ ಜೊತೆ ಆಟ ಆಡಿದ್ದು ಗಿಲ್ಲಿ ನಟದ್ದು ತುಂಬ ತುಂಬ ದೊಡ್ಡ ತಪ್ಪು. ನಿಜವಾಗ್ಲೂ ಕಿಚ್ಚನ ಕೋಪಕ್ಕೆ ಕಾರಣ ಆಗಿದ್ದಾರೆ ಗಿಲ್ಲಿ ಅಂತಲೇ ಹೇಳ್ಬೋದು. ನಾನು ನಿಜವಾಗ್ಲೂ ಈ ಒಂದು ವಿಷಯನ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು ಕೂಡ ಇದನ್ನಷ್ಟು ಅಬ್ಸರ್ವೇ ಮಾಡಿಲ್ಲ, ನಾನು ಇದು ತಲೆಗೂ ತಗೊಂಡಿಲ್ಲ. ನಾನು ಕೂಡ ಅವತ್ತು ಓ ಬಿಡು ಒಳ್ಳೆ ಸೂಪರಾಗಿ ಗೇಮ್ ಆಡ್ತಾ ಇದ್ದೇನೆ ಗಿಲ್ಲಿ ಅಂದ್ಕೊಂಡೆ. ಬಟ್ ಅಶ್ವಿನಿ ಗೌಡ ಮತ್ತು ಸ್ಪಂದನ, ಆಮೇಲೆ ಇನ್ನೊಂದು ಕಂಟೆಸ್ಟೆಂಟ್ ಯಾರು, ನಮ್ಮ ಚೈತ್ರ ಕುಂದಾಪುರ್ ಆಯಿತಾ. ಚೈತ್ರ ಕುಂದಾಪುರ ಅವರು ಕರೆಕ್ಟಾಗಿ ಹೇಳ್ತಾರೆ, ಅಂದರೆ ಇದು ಒಳ್ಳೇದಲ್ಲ ಗಿಲ್ಲಿ, ಇದು ತುಂಬ ತುಂಬ ತಪ್ಪು, ಇದನ್ನು ಯಾರು ಮಾಡಿ ತುಂಬ ತಪ್ಪು, ಇದು ಗಿಲ್ಲಿ ಆಗಲಿ ಯಾರೇ ಆಗಲಿ ಯಾರೇ ಮಾಡಿದ್ರೂ ಕೂಡ ಕಿಚ್ಚನ ಚಪ್ಪಾಳೆಯ ಫ್ರೇಮ್ನ ಅಲ್ಲಿಂದ ತೆಗೆದಿದ್ದು ತುಂಬ ದೊಡ್ಡ ತಪ್ಪು ಅಂತೇಳಿ ಆಗ್ಲೇ ಅಶ್ವಿನಿ ಗೌಡನೂ ಹೇಳ್ತಾರೆ, ಚೈತ್ರ ಕುಂದಾಪುರು ಹೇಳ್ತಾರೆ, ಸ್ಪಂದನ ಕೂಡ ಹೇಳ್ತಾರೆ. ಬಟ್ ಗಿಲ್ಲಿ ಏನು ಮಾಡ್ತಾರೆ, ಅಲ್ಲಿದ್ದಂತಹ 4 ಫ್ರೇಮುಗಳನ್ನು ತೆಗಿತಾರೆ. ಅಲ್ಲಿ ರಕ್ಷಿತಂದು ಒಂದು ಕಿಚ್ಚನ ಚಪ್ಪಾಳೆ ಸಿಕ್ಕಿರುವ ಫ್ರೇಮು ಅಲ್ಲೇ ಇರುತ್ತೆ. ನಮ್ಮ ಗಿಲ್ಲಿ ಅವರು ಗಿಲ್ಲಿದು, ಧನುಷ್ ಗೌಡದು, ರಘುದು, ಅಶ್ವಿನಿ ಗೌಡದು ತಗೊಂಡೋಗಿ ಸ್ಟೋರ್ ರೂಮಲ್ಲಿ ಇಡ್ತಾರೆ. ಬಟ್ ಅಲ್ಲಿ ಕೇಳಬೇಕಾದಂತಹ ರಘು ಅವರಾಗಲಿ, ಅಶ್ವಿನಿ ಗೌಡ ಆಗಲಿ, ಧನುಷ್ ಗೌಡ ಆಗಲಿ ಕೇಳಲ್ಲ ಆಯಿತಾ. ಅಂದರೆ ಯಾಕೆಂದರೆ ಅವರಿಗೆ ಎಕ್ಸಾಕ್ಟ್ ಗಿಲ್ಲಿ ನಟ ಅಂತ ಗೊತ್ತಿರಲ್ಲ, ಅವರು ಯಾರು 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 ತೆಗ್ದಿರೋದು ಅಂತ ಅಂದ್ಕೊಳ್ತಾ ಇರ್ತಾರೆ, ಬಟ್ ಗಿಲ್ಲಿ ನಟ ಅಂತ ಗೊತ್ತಾಗಲ್ಲ.
ಗಿಲ್ಲಿ ನಟ ಅಂತ ಗೊತ್ತಾದ್ಮೇಲಾದ್ರೂ ಕೂಡ ಧನುಷ್ ಗೌಡ ಆಗಲಿ, ರಘು ಆಗಲಿ, ಅಶ್ವಿನಿ ಗೌಡ ಆಗಲಿ ಕೇಳಬೇಕಿತ್ತು, ನೀನು ಹೆಂಗೆ ಮುಟ್ಟಿದೆ ನಮ್ಮ ಫ್ರೇಮನ್ನು, ಆಯಿತಾ, ನೀನು ಯಾಕೆ ಮುಟ್ಟಿದೆ, ಅದು ನಮಗೆ ಸಿಕ್ಕಂತಹ ಒಂದು ಗೌರವ, ನಮಗೆ ಕಿಚ್ಚನಿಂದ ಸಿಕ್ಕಿದಂಥ ಒಂದು ಚಪ್ಪಾಳೆಯ ಒಂದು ಫ್ರೇಮು, ಅದನ್ನು ನೀನು ಹೆಂಗೆ ಟಚ್ ಮಾಡಿದೆ, ನೀನು ಹೆಂಗೆ ತಗೊಂಡೋಗಿ ಸ್ಟೋರ್ ರೂಮಲ್ಲಿ ಇಟ್ಟೆ ಅಂತ ಕೇಳಬೇಕಿತ್ತು. ಅವರು ಕೂಡ ಕೇಳಲಿಲ್ಲ, ಅವರು ಕೂಡ ಸೈಲೆಂಟಾಗಿದ್ದರು. ಆದರೆ ಇದ್ರ ಬಗ್ಗೆ ಹೊರಗಡೆ ಎಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟಾಗಿ ಚರ್ಚೆ ಕೂಡ ಆಗಲಿಲ್ಲ, ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ. ಬಟ್ ಈಗ ಇರುವ ಒಂದು ವಿಷಯ ಏನಪ್ಪ ಅಂದರೆ, ಸುದೀಪ್ ಸರ್ ಅವರು ಆಯಿತಾ ಈ ಕಿಚ್ಚನ ಚಪ್ಪಾಳೆಯ ಫ್ರೇಮ್ ತೆಗ್ದಿದ್ರ ಬಗ್ಗೆ ಗಿಲ್ಲಿ ನಟನ್ಗೆ ಬೈದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಅಲ್ಲಿದ್ದಂತಹ ರಕ್ಷಿತಂಗೆ ಸಿಕ್ಕಂತಹ ಏನೋ ಕಿಚ್ಚನ ಚಪ್ಪಾಳೆ ರಕ್ಷಿತನಿಗೆ ಸಿಕ್ಕಿತ್ತಲ್ಲ, ಆ ಫ್ರೇಮ್ ಕೂಡ ಈಗ ಅಲ್ಲಿಲ್ಲ, ಅಲ್ಲಿಂದ ತೆಗ್ದಿದ್ದಾರೆ ಅನ್ನೋದು ಒಂದು ವಿಷಯ ಗೊತ್ತಾಗ್ತಾ ಇದೆ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಗಿಲ್ಲಿ ಮಾಡಿದ್ದು ತುಂಬ ತುಂಬ ತಪ್ಪು. ಅಂದರೆ ಕಿಚ್ಚನ ಚಪ್ಪಾಳೆಯ ಫ್ರೇಮನ್ನು ತೆಗೆದು ಸ್ಟೋರ್ ರೂಮಲ್ಲಿ ಇಟ್ಟಿದ್ದು ತುಂಬ ದೊಡ್ಡ ತಪ್ಪು. ಅದು ಒಂದು ಸರಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಯ್ತು ಅಂದರೆ ಮುಗೀತದು, ಮತ್ತೆ ತಗೊಂಬಂದು ಹಾಕೋಕ್ಕಾಗಲ್ಲ ಅದನ್ನು, ಆಯಿತಾ. ಅದೊಂದು ಅವಮರ್ಯಾದೆ ಮಾಡ್ದಂಗೆ, ಅದೊಂಥರ ಅಪಮಾನ ಮಾಡ್ದಂಗೆ ಕಿಚ್ಚನ ಚಪ್ಪಾಳಿಗೆ. ಬಟ್ ನಾನು ನಿಜವಾಗ್ಲೂ ಗಾಡ್ ಗ್ರೇಸ್ ಸುದೀಪ್ ಸರ್ ಅವರು ಮತ್ತೆ ಆ ಕಿಚ್ಚನ ಚಪ್ಪಾಳೆಯ ಫ್ರೇಮ್ಗಳನ್ನ ಕೊಡಬೇಕು. ಮತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಆಯಿತಾ ಕೊನೆಯ ತನಕ ಆ ಫ್ರೇಮ್ಗಳು ನಮ್ಮ ಕಣ್ಣಿಗೆ ಕಾಣಿಸ್ಬೇಕು. ಯಾಕೆಂದರೆ ಅದು ಲಿವಿಂಗ್ ಏರಿಯಾದಲ್ಲಿ ಎಲ್ಲರೂ ಏನೋ ಲಿವಿಂಗ್ ಏರಿಯಾದಲ್ಲಿ ಪ್ರತಿದಿನ ಕೂರ್ತಾರಲ್ವ, ಆಯಿತಾ, LED TV ಮುಂದ್ಗಡೆ ಆ ಸೋಫಾದ ಹಿಂದ್ಗಡೆನೇ ಹಾಕಿರ್ತಾರೆ, ನೀವು ನೋಡ್ಬೋದು. ಬಟ್ ಈಗ ಅದು ಖಾಲಿ ಖಾಲಿ ಹೊಡಿತಾ ಇದೆ, ಎಲ್ಲ ಖಾಲಿ ಫ್ರೇಮ್ ಇದೆ. ಬಟ್ ಇದು ಗಿಲ್ಲಿ ಮಾಡಿದ ತಪ್ಪು. ಆ್ಯಕ್ಚುಲಾಗಿ ಗಿಲ್ಲಿ ಯೋಚನೆ ಮಾಡಬೇಕಿತ್ತು, ಇಲ್ಲಪ್ಪ ಅದು ಬೇಡ, ನಾನು ಬೇರೆ ಏನಾದರೂ ವಸ್ತುಗಳ ಜೊತೆ ನಾನು ಆಟ ಆಡ್ತೀನಿ ಅಂತ ಆಟ ಆಡಬೇಕಿತ್ತು. ಬಟ್ ಯಾಕೆ ಗಿಲ್ಲಿ ಈ ಒಂದು ಥಾಟ್ಸ್ ಅವ್ರ ತಲೆಗೆ ಬಂತೋ ಗೊತ್ತಿಲ್ಲ. ನಾನಿಲ್ಲಿ ಗಿಲ್ಲಿ ನಟನ್ ಕೂಡ ಬ್ಲೇಮ್ ಮಾಡ್ತಿಲ್ಲ ನಾನು ಆ ಕ್ಷಣದಲ್ಲಿ ಅವ್ರಿಗೇನು ಅನ್ನಿಸ್ತೋ ಅದು ಮಾಡಿದ್ದಾರೆ. ಬಟ್ ಅದು ತುಂಬ ತುಂಬ ಅಪರಾಧ, ತುಂಬ ದೊಡ್ಡ ತಪ್ಪು. ಕಿಚ್ಚ ಸುದೀಪ್ ಸರ್ ಅವರು ಇದ್ರ ಬಗ್ಗೆ ಖಂಡಿತವಾಗ್ಲೂ ಎಲ್ಲರಿಗೂ ಕ್ಲಾಸ್ ತಗೊಂಡು ಎಲ್ಲರಿಗೂ ಉಗಿದು ಉಪ್ಪಿನಕಾಯಿ ಹಾಕಿರ್ತಾರೆ. ಯಾಕೆ ಅಂತಂದರೆ ಇದು ಒಂದು ಸೀರಿಯಸ್ ವಿಷಯ ಒಂದು, ಆಯಿತಾ. ಕಿಚ್ಚನ ಚಪ್ಪಾಳೆಯ ಫ್ರೇಮ್ನ ತಗೊಂಡೋಗಿ ಸ್ಟೋರ್ ರೂಮಲ್ಲಿಟ್ಟ ಸ್ಟೋರ್ ರೂಮಿಂದ ಅದು ಆಚೆ ಹೋಯ್ತು ಅಂತಂದರೆ ಮತ್ತೆ ಅದನ್ನು ಅವ್ರು ಕೊಡಲ್ಲ, ಅದನ್ನು ಆಯಿತಾ, ಅದು ಮುಗೀತದು, ಆಯಿತಾ. ಸುದೀಪ್ ಸರ್ ಅವರು ಅದಕ್ಕೆ ಆಯಿತಾ ಅವರೇ ಮಾತಾಡಬೇಕು, ಅವರೇ ಅದಕ್ಕೆ ಮಾತಾಡಿ ಕೊಡಿಸ್ಬೇಕು. ಸುದೀಪ್ ಸರ್ ಅವರು ಇದರಲ್ಲಿ ಯಾವ ಥರ ನಿರ್ಧಾರ ತಗೊಳ್ತಾರೆ ಅಂತಲೂ ಗೊತ್ತಿಲ್ಲ. ಅದಲ್ಲದೆ ಫಸ್ಟ್ ಆಫ್ ಆಲ್ ಆಯಿತಾ ಅಲ್ಲಿ ರಕ್ಷಿತನ ಒಂದು ಫೋಟೋ ಕೂಡ ಕಾಣಿಸ್ತಾ ಇಲ್ಲ, ಖಾಲಿ ಖಾಲಿ ಹೊಡಿತಾ ಇದೆ. ಅಂದರೆ ನಂಗೆ ಗೊತ್ತಿಲ್ಲ, ನನಗೆ ಈ ವಿಷಯದ ಬಗ್ಗೆ ಸುದೀಪ್ ಸರ್ ಅವರು ಗಿಲ್ಲಿಗೆ ಮಕ್ಕುಗ್ದಿದಾರಾ, ಇಲ್ಲ ಬೈದಿದಾರಾ, ಇಲ್ಲ ನೀನು ಮಾಡಿದ ತಪ್ಪು ಅಂತ ಹೇಳಿದಾರಾ, ಇಲ್ಲಾಂದರೆ ನನ್ನ ಒಂದು ಚಪ್ಪಾಳೆಗೆ ವ್ಯಾಲ್ಯೂ ಇಲ್ದಂಗೆ ಮಾಡಿದ್ರಿ ಅಂದಿದಾರ. ಇದೆಲ್ಲವೂ ಕೂಡ ನಾವು ಎಪಿಸೋಡ್ ನೋಡಬೇಕು. ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ ಯಾರ್ಯಾರಿಗೆಲ್ಲ ಗಿಲ್ಲಿ ಈ ವಿಷಯದಲ್ಲಿ ತಪ್ಪು ಮಾಡ್ದ, ಆ ಕಿಚ್ಚನ ಚಪ್ಪಾಳೆಯ ಫ್ರೇಮ್ನ ತೆಗಿಬಾರ್ದಿತ್ತು ಅಂತ ಯಾರಿಗೆಲ್ಲ ಅನಿಸಿದೆ, ದಯವಿಟ್ಟು ಕಮೆಂಟ್ ಮಾಡಿ. ನಿಜವಾಗ್ಲೂ ನನಗೆ ಈ ವಿಡಿಯೋ ಮಾಡ್ತಿರುವ ಉದ್ದೇಶ, ನನಗೆ ಕಿಚ್ಚನ ಚಪ್ಪಾಳೆಯ ಆ ಒಂದು ಆ ಫ್ರೇಮ್ ಮೇಲೆ ಇರುವ ಗೌರವ ಮತ್ತು ಆ ಕಂಟೆಸ್ಟೆಂಟ್ಗಳು, ಪ್ರತಿ ಕಂಟೆಸ್ಟೆಂಟ್ಗಳು ಕೂಡ ನನಗೆ ಒಂದು ಸರಿ ಆದರೂ ಕಿಚ್ಚನ ಚಪ್ಪಾಳೆ ಸಿಗಲಿ ಅಂತ ಬೇಡ್ಕೊಳ್ತಾ ಇರ್ತಾರೆ. ನಮಗೆ ಕಿಚ್ಚನ ಮೇಲೆ ಇರುವಂಥ ರೆಸ್ಪೆಕ್ಟ್, ಯಾಕಂದರೆ ಸುದೀಪ್ ಸರ್ ಮೇಲೆ ನಂಗೆ ತುಂಬ ರೆಸ್ಪೆಕ್ಟ್ ಇದೆ ತುಂಬ. ನಾನು ಆಯಿತಾ ಪ್ರತಿ ಸೀಸನ್ನಲ್ಲೂ ಕೂಡ ನಾನು ಯಾರಾದರೂ ಕಿಚ್ಚ ಸರ್ ಮೇಲೆ ತಪ್ಪಾಗಿ ಕಮೆಂಟ್ ಹಾಕಿದ್ರು ಹೇಳ್ತೀನಿ, ದಯವಿಟ್ಟು ನೀವು ಸ್ಪರ್ಧೆಗಳ ಬಗ್ಗೆ ಏನು ಬೇಕಾದರೂ ಕಮೆಂಟ್ ಮಾಡ್ಕೊಳ್ಳಿ, ಸುದೀಪ್ ಸರ್ ಮೇಲೆ ಕಮೆಂಟ್ ಮಾಡಬೇಡಿ ಅಂತ ಹೇಳ್ತಾ ಇರ್ತೀನಿ. ಬಟ್ಟು ಈ ಒಂದು ವಿಷಯದಲ್ಲಿ ನಮ್ಮ ಗಿಲ್ಲಿ ಮಾಡಿದ್ದು ರಾಂಗು. ಆ ಒಂದು ಕಿಚ್ಚನ ಚಪ್ಪಾಳೆಯ ಫ್ರೇಮ್ನ ಟಚ್ ಮಾಡಬಾರ್ದಿತ್ತು, ಅದು ಬಿಟ್ಟು ಬೇರೆ ಏನು ಬೇಕಾದರೂ ಮಾಡ್ಬೋದಿತ್ತು. ಗೊತ್ತಿಲ್ಲ, ನೋಡೋಣ, ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.